Hello everyone, ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಂದ್ಕೊಂಡು ಇವತ್ತಿನ ವಿಡಿಯೋ ಸ್ಟಾರ್ಟ್ ಮಾಡೋಣ. ಇವತ್ತಿನ ವಿಡಿಯೋದಲ್ಲಿ ನಾನು ಹೇಳ್ಕೊಡ್ತಾ ಇರೋದು ಓಟ್ಮೀಲ್. ಇದು one of the simplest recipe and ನೀವು ತುಂಬ ಈಸಿಯಾಗಿ ಮಾಡ್ಬೋದು, ರುಚಿಯಾಗೂ ಇರುತ್ತೆ. ಇದನ್ನು ಹೇಗೆ ಮಾಡೋದು ನೋಡೋಣ. ಫಸ್ಟು ನಾನು ಒಂದು ಕ್ಯಾರೆಟನ್ನು ಅರ್ಧ ತುರ್ಕೊತಾ ಇದ್ದೀನಿ. ಅದಕ್ಕೆ ನಾನು ಬೀನ್ಸ್ನ ಕಟ್ ಮಾಡ್ಕೊತಾ ಇದ್ದೀನಿ. ಬೀನ್ಸ್ ಕಟ್ ಮಾಡಿ ಹಾಕ್ಕೊತಾ ಇದ್ದೀನಿ. ನಾನಿಲ್ಲಿ 2 ತರಕಾರಿ ಯೂಸ್ ಮಾಡ್ತಿದ್ದೀನಿ. ನೀವು ನಿಮಗಿಷ್ಟ ಬರೋ ತರಕಾರಿ ಯಾವ್ದು ಹಸಿಯಾಗಿ ತಿನ್ಬೋದು ಅದನ್ನೆಲ್ಲ ಯೂಸ್ ಮಾಡ್ಕೋಬೋದು. ಇನ್ನೊಂದು ಕಡೆ ಬಾಣಲೆಗೆ ನಾವು ಒಂದು ಒಗ್ಗರಣೆ ಹಾಕೋಣ. ಕಡಲೆಬೇಳೆ, ಉದ್ದಿನಬೇಳೆ, ಸಾಸಿವೆ ಹಾಕ್ಕೊಂಡು ಅದಕ್ಕೆ ಒಂದು ಸ್ವಲ್ಪ ನಾನು ಕೊಕೊನೆಟ್ ಆಯಿಲ್ ಹಾಕ್ಕೊತಾ ಇದ್ದೀನಿ. ನಿಮಗೆ ಇಷ್ಟ ಆದ ಆಯಿಲ್ಸು ಹಾಕೋಬೋದು, ಇಲ್ಲ ಅಂದರೆ ನೀವು ತುಪ್ಪನೂ ಯೂಸ್ ಮಾಡ್ಬೋದು. ಇದು ಸಾಸಿವೆ ಸಿಡಿದ್ಮೇಲೆ ಇದಕ್ಕೊಂದು ಸ್ವಲ್ಪ ಅರಿಶಿನ ಹಾಕ್ಕೊಂಡು ಅದಕ್ಕೆ ಒಂದು 4 ಮೆಣಸಿನ್ಕಾಯಿ ಹಾಕ್ಕೊಂಡು, ನಾನಿಲ್ಲಿ ಒಟ್ಟು 4 ಮೆಣಸಿನ್ಕಾಯಿ ತೊಗೊಂಡಿದ್ದೀನಿ. ನಿಮ್ಮ ರುಚಿಗೆ ಎಷ್ಟು ಬೇಕೋ ಅಷ್ಟು ನೀವು ಯೂಸ್ ಮಾಡ್ಬೋದು. ನೆಕ್ಸ್ಟು ಇದಕ್ಕೆ ನಾನು ಗಟ್ಟಿ ತರಕಾರಿಯಿಂದ ಸ್ಟಾರ್ಟ್ ಮಾಡ್ತೀನಿ. ಫಸ್ಟು ನಾನು ಬೀನ್ಸ್ನ ನೀಟಾಗಿ ಫ್ರೈ ಮಾಡ್ಕೋಬೇಕು. ನಾನೀಗ ಮಾಡ್ತಿರೋ ರೆಸಿಪಿನ ನೀವು ಸ್ಟೋರ್ ಮಾಡಿ ಕೂಡ ಇಡ್ಬೋದು. ಅಟ್ಲೀಸ್ಟ್ ಒಂದು 3-4 ಡೇಸಾದ್ರು ಸ್ಟೋರ್ ಮಾಡಿ ಇಡ್ಬೋದು. ಟ್ರಸ್ಟ್ ಮೀ, ಇದು ತುಂಬ ತುಂಬ ಈಸಿಯಾಗಿರೋ ಆ್ಯಂಡ್ ಟೇಸ್ಟಿಯಾಗಿರೋ ಓಟ್ಮೀಲ್. ಆ್ಯಂಡ್ ಇದು ನನ್ನ ಪರ್ಸ್ನಲ್ ಫೇವ್ರೆಟ್ ಕೂಡ ಹೌದು. ಇದಕ್ಕೆ ನಾನಿವಾಗ 1.5 ಕಪ್ ಆಗುವಷ್ಟು ಓಟ್ಸ್ನ ಆ್ಯಡ್ ಮಾಡ್ಕೊತಾ ಇದ್ದೀನಿ. ಇದು ಸ್ವಲ್ಪ ಬಣ್ಣ ಬದಲಾಗೋ ತನಕ ಫ್ರೈ ಮಾಡ್ಕೋಬೇಕು. ಇದು ಈಸಿಯಾಗಿ ಮಾಡ್ಕೊಳ್ಳೋಕ್ಕಾಗೋದ್ರಿಂದ ಇದನ್ನು ನ್ಯೂ ಮಾಮ್ಸು ಯೂಸ್ ಮಾಡ್ಬೋದು, ಅಥವಾ ನೀವು ಆಫೀಸ್ಗೆ ಹೋಗೋರಾಗಿದ್ದರೆ ಅಥವಾ ಕಾಲೇಜ್ಗೆ ಹೋಗೋರಾಗಿದ್ದರೆ ಆರಾಮಾಗಿ ಬಾಕ್ಸಲ್ಲಿ ಕ್ಯಾರಿ ಮಾಡ್ಬೋದು. And it is very light food. And ನಾನು ಇದಕ್ಕೆ ಒಂದು ಸ್ವಲ್ಪ ಉಪ್ಪು ಹಾಕ್ಕೊಂಡು ಅದಕ್ಕೆ ನಾನು ತುರ್ಕೊಂಡಿರೋ ಕ್ಯಾರೆಟ್ ಇತ್ತಲ್ಲ ಅದನ್ನ ಹಾಕ್ಕೊತಾ ಇದ್ದೀನಿ. ಇದನ್ನು ಹಾಕಿ ನೀಟಾಗಿ ಆ ಕ್ಯಾರೆಟ್ ಹಸಿ ಹೋಗೋ ತನಕ ನಾವು ಫ್ರೈ ಮಾಡ್ಕೋಬೇಕು. ನೈಟ್ ಟ್ರಾವೆಲ್ ಮಾಡೋರ್ಗಂತೂ ಇದು ಸೂಪರ್ ಫುಡ್ಡು. ನೀವು ಆರಾಮಾಗಿ ತಿಂದ್ಬಿಟ್ಟು ಆಮೇಲೆ ಹೊರಡ್ಬೋದು, because ಇದು ಹೊಟ್ಟೆ ಫುಲ್ಲಾಗೂ ಇರುತ್ತೆ ಮತ್ತು ನಿಮ್ಗೆ ಹೊಟ್ಟೆ ತೊಳ್ಸೋದು ಇಲ್ಲ, because ಇದಕ್ಕೆ ಕರ್ಡ್ ಯೂಸ್ ಮಾಡ್ತಿರೋದ್ರಿಂದ. ನಾನಿವತ್ತು ನನ್ನ ಲಂಚ್ ಟೈಮಿಗೆ ಇದನ್ನು 1.5 ಕಪ್ಪಷ್ಟು ಯೂಸ್ ಮಾಡ್ತಾಯಿದ್ದೀನಿ. ಇದಕ್ಕೆ 1 ಕಪ್ ಆಗುವಷ್ಟು ಅಥವಾ ಸ್ವಲ್ಪ ಕಡಿಮೆ ಆದರೂ ಹಾಕ್ಕೊಳ್ಬೋದು. ಮೊಸರು ಹಾಕ್ಕೊಂಡು ಅದಕ್ಕೆ ನಾನು ಉಳಿದಂತೆ ನೀರು ಹಾಕ್ಕೊಳ್ತಾ ಇದ್ದೀನಿ. ಇದನ್ನು ಫೋರ್ಕಲ್ಲಿ ಚೆನ್ನಾಗಿ ಮಿಕ್ಸ್ ಮಾಡ್ಕೊತಾ ಇದ್ದೀನಿ. ನಾನು ಸ್ವಲ್ಪ ಲಿಕ್ವಿಡಾಗಿ ಕಲಿಸ್ಕೊತಾ ಇದ್ದೀನಿ, ಯಾಕಂದರೆ ಇದು ಫ್ರಿಜ್ಜಲ್ಲಿ ಇಡೋದ್ರಿಂದ, ನಾನು ಮಧ್ಯಾಹ್ನಕ್ಕೆ ತಿನ್ನೋದ್ರಿಂದ ಸೊ ಇದು ಸೆಟ್ ಆಗುತ್ತೆ ಅಷ್ಟೊತ್ತಿಗೆ, ಮಧ್ಯಾಹ್ನದ ಅಷ್ಟೊತ್ತಿಗೆ ಸ್ವಲ್ಪ ಸೆಟ್ ಆಗುತ್ತೆ. ಸೊ ಇದು ಇವಾಗ ನಾವು ಮಾಡಿರೋ ರುಚಿಯಾದ ಓಟ್ಮೀಲ್ ರೆಡಿಯಾಗಿದೆ. ಇದನ್ನು ನೀವು ಮನೇಲಿ ಟ್ರೈ ಮಾಡಿ ಹೇಗೆ ಬಂತು ಅಂತ ಕಮೆಂಟ್ ಮಾಡಿ ತಿಳಿಸಿ. Thank you.